ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ, ಹರಿ ಓಂ, ಹರಿ ಓಂ. ಸರ್ವಾದ ಕೂಡಿರ್ತಕ್ಕಂಥವನು ಜೀವರು. ಆದ್ದರಿಂದ ಸರ್ವಸಾರಭೋಕ್ತ ಭಗವಂತ ಮಾತ್ರ, ಜೀವರು ಸರ್ವಸಾರಭೋಕ್ತರು ಎಂಬುದಕ್ಕೆ ಆಗುವುದಿಲ್ಲ ಎಂಬತಕ್ಕಂಥ ವಿಷಯದಲ್ಲಿ ವೇದವ್ಯಾಸರು ತಿಳಿಸತಕ್ಕಂಥ ಜೀವರು ಸ್ವರೂಪತಃ ಶುದ್ಧರು. ಆದರೆ ನಾವು ಅಸಾರವನ್ನೇ ನಾವು ಯಾಕೆ ಭೋಗಿಸ್ತಾ ಇದ್ದೀವಿ, ನಾವು ಸಾರವನ್ನೇ ಭಕ್ಷಿಸಬೇಕಲ್ಲ ಅಂತ ಹೇಳಿದರೆ, ಜೀವನಲ್ಲಿ ಲಿಂಗ ಶರೀರದಲ್ಲಿ ಮನಸ್ಸು ಎಂಬತಕ್ಕಂಥ ಅಂತಃಕರಣದಿಂದ ನಾವು ಭ್ರಮಾತ್ಮಕವಾದ ವಿಷಯವನ್ನೇ ಹೊಂದಿರೋದ್ರಿಂದ ನಮಗೆ ಅನಿಷ್ಟವಾದ ದುಃಖಗಳು ಬರ್ತಾ ಇದೆ. ಅಂದರೆ ಪ್ರಾಕೃತವಾದ, ಅಂದರೆ ಪ್ರಕೃತಿ ನಿಮಿತ್ತವಾದ ಸುಖ ಮತ್ತು ದುಃಖ ಬರ್ತಾ ಇದೆ. ಇದನ್ನು ನಿವಾರಣೆ ಮಾಡಿಕೊಂಡ್ರೆ ಮಾತ್ರ ನಮ್ಮ ಸ್ವರೂಪಭೂತವಾದ ಸುಖವನ್ನು ನಾವು ಕಾಣಬಹುದು. ಭಗವಂತನಿಗೆ ಈ ರೀತಿಯ ಯಾವ ಆವರಣ ರೂಪವಾಗಿ ಇಲ್ಲ. ಅವನು ಪ್ರಾಕೃತ ಚಿದಾನಂದನಾದ್ದರಿಂದ ಅವನಿಗೆ ಸರ್ವಸಾರ ಭೋಕ್ತ ಎಂಬತಕ್ಕಂಥದ್ದು ಒಪ್ಪತ್ತೆ, ಆದರೆ ಜೀವರಿಗೆ ಒಪ್ಪುವುದಿಲ್ಲ. ಇದನ್ನು ಶ್ರೀ ವೇದವ್ಯಾಸ ದೇವರು ಗರುಡ ಪುರಾಣದಲ್ಲಿ ಗರುಡ ದೇವರು ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಹಾಗೂ ನಾರದರೇ ಬ್ರಹ್ಮದೇವರನ್ನು ಕುರಿತು ಕೇಳಿದ ಪ್ರಶ್ನೆ ರೂಪವಾಗಿ ಆ ಉತ್ತರ ರೂಪವಾಗಿ ಶತಾಪರಾಧ ಸ್ತೋತ್ರ ಎಂಬತಕ್ಕಂಥದ್ದನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ಭಗವಂತ ಯಾವ ಅಪರಾಧವನ್ನು ಯಾವ ಕಾಲಕ್ಕೂ ನಾವು ಚಿಂತಿಸೋಕ್ಕೆ ಸಾಧ್ಯವಿಲ್ಲ. ಆದರೆ ಎಲ್ಲ ಜೀವರು ಒಂದರ ಒಂದು ಅಪರಾಧವನ್ನು ಮಾಡೇ ಮಾಡುತ್ತಾರೆ. ಅಪರಾಧ ಮಾಡುವುದೇ ಜೀವನ ಸ್ವಭಾವ. ಭಗವಂತನ ಸ್ವಭಾವ ಅಪ್ರಾಕೃತ ಚಿದಾನಂದ. ಪ್ರಾಕೃತರು ಆದ ಜೀವರು ಅವರ ಸ್ವಭಾವವೇ ದೋಷಿಗಳು.
ಈ ದೋಷದಿಂದ ಇವರು ಸರ್ವಸಾರಭೋಕ್ತ ಎಂಬತಕ್ಕಂಥದ್ದು ಹೇಳೋದಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ನಾವು ಭಗವಂತನ ಕೇಳ್ಕೊಳ್ಬೇಕು, ನಮ್ಮ ದೋಷವನ್ನು ನಿವಾರಣೆ ಮಾಡಬೇಕು ಅಂತ. ನಿವಾರಣೆ ಮಾಡಬೇಕು ಅಂತ ಕೇಳಿದಾಗ ನಮ್ಮ ದೋಷಗಳು ನಮಗೆ ಪರಿಚಯ ಇದ್ದರೆ ಮಾತ್ರ ಕೇಳಲಿಕ್ಕೆ ಸಾಧ್ಯ. ಇದನ್ನು ಸಹ ನಮ್ಮ ವೇದವ್ಯಾಸರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಶತರ ಶತಾಪರಾಧ ಸ್ತೋತ್ರದಿಂದ. ನಾರದರು ಕೇಳಿದರೆ, ಸ್ವಾಮಿ, ನ ಅಪರಾಧಂ ಚರೇತ್ ಕ್ವಾಪಿ ವಿಷ್ಣೋ ದೇವಸ್ಯ ಚಕ್ರಿಣ ಇತಿ ತ್ವಯೋದಿತಂ ಪೂರ್ವಂ ತಾನಾಚಕ್ಷಮಮಾನಗಃ ಜ್ಞಾತ್ವೈವ ವಿವರ್ತಂತೆ ಪಂಡಿತಾ ಪಾಪ ಪದ್ಧತೆ ತಸ್ಮಾತ್ ತತ್ಕರ್ಮ ತತ್ಕರ್ತೃಣಾಂ ಆಹುಃ ಮಾಧವೋ ಯೇ ನ ತುಷ್ಯತಿ. ಸ್ವಾಮಿ, ಶುದ್ಧ ಅಂತಃಕರಣ ಇರ್ತಕ್ಕಂಥ ಜೀವರು ಯಾಕೆ ಅಪರಾಧವನ್ನು ಮಾಡ್ತಾರೆ? ಮತ್ತು ವಿಷ್ಣುವಿನ ನಾಮ ಸಂಕೀರ್ತನೆ ಮಾಡೋದ್ರಿಂದ ಎಲ್ಲ ಪಾಪವೂ ಹೋಗ್ಬಿಡತ್ತೆ ಅಂತ ಇದ್ದಾಗ ಹೇಗೆ ಏನು ಪಾಪವನ್ನು ನಮಗೆ ಉಳಿದ ಉಳಿದ ಉಳಿಯುತ್ತೆ? ಆದ್ದರಿಂದ ಇಲ್ಲಿ ನನಗೆ ಒಂದು ಸಂಶಯ ಆಗಿದೆ, ಈ ಅಪರಾಧಗಳು ಹೇಗೆ ನಮ್ಮ ಮೇಲೆ ಪರಿಣಾಮ ಬೀರ್ತಾ ಇದೆ, ಈ ಅಪರಾಧ ಯಾಕೆ ನಾವು ತಪ್ಪಿಸ್ಕೊಂಬಕ್ಕಾಗೋದಿಲ್ಲ ಅಂತ ಕೇಳಿದಾಗ ನಾರದರಿಗೆ ಬ್ರಹ್ಮದೇವರು ಉಪದೇಶ ಮಾಡ್ತಾರೆ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಜನೈಃ ವಕ್ತುಂ ತಾನ್ ಕ್ಷ ಕಃ ಕ್ಷಮಃ ಲೋಕೆ ತಸ್ಮಾನ್ ಮುಖ್ಯ ಶತಂ ಬ್ರೂವಿ. ಅನಂತ ಜೀವರು ಅನಂತ ದೋಷಗಳಿಂದ ಅನಂತ ಅಪರಾಧಗಳು ಮಾಡ್ತಾರಪ್ಪ, ಅದನ್ನೆಲ್ಲ ಲೇಖನ ಮಾಡುವುದಕ್ಕೆ ಯಾವುದೂ ಸಾಧ್ಯವೇ ಆಗೋದಿಲ್ಲ ಮತ್ತು ಅದೇನು ಪುರುಷಾರ್ಥ ಪ್ರಯೋಜನವೂ ಆಗೋದಿಲ್ಲ. ಆದರೆ ಮುಖ್ಯವಾಗಿ ನಾವು ಅಪರಾಧ ತಿಳ್ಕೊಳ್ಬೇಕು. ಬರೀ ಅಪರಾಧವನ್ನೇ ಮುಡಿದ್ರೆ ಅದೇ ಸಾಧನೆ ಅಲ್ಲ, ಅದು ಬಿಟ್ಟು ಬೇರೆ ಮಾರ್ಗಕ್ಕೆ ಹೋಗಬೇಕು, ಜ್ಞಾನ ಸಂಪಾದನೆ ಮಾಡಿಕೊಳ್ಬೇಕು. ಅದಕ್ಕೋಸ್ಕರವಾಗಿ ನೂರು ಮುಖ್ಯವಾದ ಅಪರಾಧಗಳನ್ನು ಹೇಳ್ತೀನಿ. ಈ ಶತಾಪರಾಧವನ್ನು ತಿಳಿದುಕೊಂಡು ಯಾರಲ್ಲಿ ಯಾವ್ಯಾವ ಇದೆಯೋ ಅಥವಾ ಎಲ್ಲರಲ್ಲೂ ಯಾವ ಇರುತ್ತೆ ಸಾಧಾರಣವಾಗಿ, ಅದನ್ನು ನೀವು ತಿಳಿದುಕೊಂಡು ಅದನ್ನು ಭಗವಂತ ಭಗವಂತನಿಗೆ ನಿವೇದಿಸಿದಾಗ ಕೆಲವನ್ನು ಅನುಭವಿಸಿ ಕೆಲವನ್ನು ಅವನ ಕೃಪಾದೃಷ್ಟಿಯಿಂದ ಹೋಗಲಾಡಿಸಿಕೊಳ್ಳಬಹುದು. ಆ ದೃಷ್ಟಿಯಿಂದ ಶತಾಪರಾಧ ಸ್ತೋತ್ರ ಎಂಬತಕ್ಕಂಥ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಯಾನ್ ಜ್ಞಾತ್ವಾ ವಿನಿವರ್ತಂತೆ ಪಂಡಿತ ಪಾಪ ಪದ್ಧತೆ ನಿವೃತ್ತ ಮಾನವಾಯಂತೆ ತದ್ವಿಷ್ಣು ಪರಮಪದಂ. ಇದನ್ನು ತಿಳ್ಕೊಳ್ಳೋದ್ರಿಂದ ಅತ್ಯಂತ ಶ್ರೇಷ್ಠವಾದ ಪದವಿಯನ್ನು ಹೊಂದಬಹುದು, ಅಂದರೆ ಮೋಕ್ಷಕ್ಕೆ ಹೋಗಬಹುದು.
ಮುಖ್ಯವಾಗಿ ಏನು, ಅಸ್ನಾತ್ವ ದೇವಪೂಜಾಯಾಂ ಚರಣಂ ಶಂಕೆಯ ವಿನ ದೇವಾಲಯ ಪ್ರವೇಶ ದೀಪ ಹೀನಾಲಯೇಪಿ. ಸ್ನಾನ ಮೂಲೆ ಸರ್ವಕಾರ್ಯೇಷು ಅಂತಿದೆ. ಸ್ನಾನ ಇಲ್ಲದೆ ಯಾವ ಕರ್ಮವನ್ನು ಮಾಡಬಾರ್ದು. ಮನುಷ್ಯರು ಸ್ನಾನಕ್ಕೆ ಆದ್ಯತೆಯನ್ನೇ ಕೊಟ್ಟಿರುವುದಿಲ್ಲ. ದೇ ದೀಪವನ್ನು ಹಚ್ಚಲಾರದೆ, ಅಂದರೆ ಜ್ಯೋತಿ ಬೆಳಗಿಸದೆ ದೇವಾಲಯವನ್ನು ಪ್ರವೇಶಿಸಬಾರದು, ಮನೆಯಲ್ಲೂ ಪ್ರವೇಶಿಸಬಾರದು, ಅಂದರೆ ಕತ್ತಲೆಯಲ್ಲೇ ಇರಬಾರದು. ಅದನ್ನು ಮನುಷ್ಯರು ಯಾರು ತಿಳಿದುಕೊಳ್ಳೋದಿಲ್ಲ. ಅಪ್ರಾಕ್ಷಿತ ಪಾದಾಭ್ಯಂ ಪ್ರವೇಶಾಭಿಮುಖ ಗತಿ ಗೋಮಯ ಅನುಲಿಪ್ತೇ ಚ ದೇಶೇ ದೇವಸ ಪೂಜನಂ. ಕೈ ಕಾಲು ಸರಿಯಾಗಿ ತೊಳ್ಕೋಬೇಕು. ಮೊಣಕಾಲಿನವರೆಗೂ ಕಾಲನ್ನು, ಮೊಣಕೈವರೆಗೂ ಕೈಯನ್ನು, ಮುಖವನ್ನು ಚೆನ್ನಾಗಿ ತೊಳೆದುಕೊಳ್ಳಬೇಕು. ಗೋಮಯದಿಂದ ದೇವರ ಪೂಜೆಯನ್ನು, ದೇವರು ಮಾಡ್ ಪೂಜೆ ಮಾಡ್ತಕ್ಕಂಥ ಜಾಗವನ್ನು ಶುದ್ಧ ಮಾಡಿಕೊಳ್ಬೇಕು. ಮನೆಯನ್ನು ಗೋಮಯದಿಂದ ಶುದ್ಧ ಮಾಡಿಕೊಳ್ಬೇಕು. ಅದು ದೇವತಾ ಪೂಜಂ ಗಂಧವರ್ಜಿತ ಪೂಜನಂ, ಧೂಪ ಇಲ್ಲದಕ್ಕಂಥ ಪೂಜಾ ಮತ್ತು ಗಂಧ ಅರ್ಪಣೆ ಇರತಕ್ಕಂಥ ಪೂಜಾ. ಅಪ್ರಕ್ಷಾಲ್ಯ ಪುಷ್ಪಾಣಿ, ಪ್ರೋಕ್ಷಣೆ ಮಾಡದೇ ಇರತಕ್ಕಂಥ ಪುಷ್ಪಗಳು, ಅಂದರೆ ತೊಳೆದೇ ಇರತಕ್ಕಂಥ ಪುಷ್ಪಗಳು. ಮತ್ತು ಪ್ರಕ್ಷಾಲ್ಯ ತುಳಸಿ, ತುಳಸಿಯನ್ನು ನಾವು ತೊಳೆದು ಬಿಟ್ಟು ಅಂತ ತಿಳ್ಕೊಳ್ಳಿ, ಅದು ಅಪವಿತ್ರ ಆಗಿಬಿಡುತ್ತೆ. ಯಾವುದನ್ನು ತೊಳಿಬೇಕೋ ಅದು ತೊಳಿಬೇಕು, ಯಾವ ತೊಳೆಯಬಾರದು ಅದು ತೊಳೆಯಬಾರದು. ನಾವು ತುಳಸಿಯನ್ನು ತೊಳೆದರೆ ಅದು ಅಪವಿತ್ರ ಆಗತ್ತೆ, ಪುಷ್ಪವನ್ನು ತೊಳೆಯದಿದ್ದರೆ ಅದು ಅಪವಿತ್ರ ಆಗತ್ತೆ. ಅಗಂಟ ದೇವತಾ ಅರ್ಚ ಮುಖಪೂರ್ತವನ್ನ ಧೂಪಾರ್ತಿಕ ಅರ್ಪಣ ವಿಷ್ಣೋ ಸ್ತೋತ್ರಂ ಪಾಠ ವಿರಾತ. ಭಗವಂತನ ಅರ್ಚನೆಗೆ ಘಂಟಾನಾದವನ್ನು ಮಾಡಬೇಕು. ಘಂಟಾನಾದ ಇಲ್ಲದೆ ಮತ್ತು ಮುಖಕ್ಕೆ ನಾವು ವಸ್ತ್ರವನ್ನು ಹಾಕ್ಕೊಂಡಿರಬೇಕು. ಮುಖವಸ್ತ್ರ ಇಲ್ಲದೆ ನಾವು ಮಾತಾಡ್ತಾ ಹೋದರೆ ಏನಾಗುತ್ತೆ, ಬಾಯಿಂದ ಎಂಜಲು ಎಲ್ಲ ಕಡೆಯೂ ಸಿಡಿತಾ ಇರ್ತದೆ. ಇದು ದೊಡ್ಡ ಅಪರಾಧ. ಧೂಪಾರತಿ ಮಾಡುವಾಗಲಿ, ವಿಷ್ಣು ಸ್ತೋತ್ರ ಪಾಠ ಮಾಡುವಾಗಲಾಗಲಿ ನಾವು ಮುಖಕ್ಕೆ ವಸ್ತ್ರವನ್ನು ಹಾಕ್ಕೊಂಡಿರ್ತಕ್ಕಂಥದ್ದು. ನಿರ್ಮಾಲ ಉದ್ದಾಸನ ವಸ್ತ್ರ ಶೋಧಿತ ಅಗ್ರಹೃತಿ ಅಗ್ರೋದಕ್ಕೆ ರಕಸ್ಪರ್ಶ ಚಾನಜಗಾವಲಂಬನಂ. ನಿರ್ಮಾಲ್ಯಕ್ಕೆ ಮಾಡೋಕ್ಕೆ ಒಂದು ವಸ್ತ್ರವನ್ನು ಇಟ್ಕೊಂಡಿರಬೇಕು ಮತ್ತು ಉದಕವನ್ನು, ವಸ್ತ್ರದ ಶೋಧಿತವಾಗಿರ್ತಕ್ಕಂಥ ಉದಕವನ್ನು ತಂದು ತರಬೇಕು. ಅದಕ್ಕೆ ಅಗ್ನೋದಕ್ಕೆ ಅಗ್ನೋದಕ್ಕೆ ಅಂತ ಹೆಸರು. ಅದರಲ್ಲಿ ನಖಸ್ಪರ್ಶ ಮಾಡಬಾರದು. ಮತ್ತು ನಮ್ಮ ಕಾಲು ಕೆಳಗಡೆ, ಅಂದರೆ ಜಂಘಾವಲಂಬನಂ ಅಂದರೆ ಮೊಣಕಾಲು ಕೆಳಗಡೆ ಅಂತ ಯಾವ ಪದಾರ್ಥವನ್ನು ದೇವರ ಪೂಜೆ ಮಾಡಕ್ಕಂಥದ್ರಲ್ಲಿ ಆ ಸಾಮಗ್ರಿಗಳನ್ನೇ ಸ್ಪರ್ಶಿಸಬಾರದು. ಇದು ಎಚ್ಚರಿಕೆ ತಗೋಬೇಕು.
ದೇವೋಪಕರಣ ಸ್ಪರ್ಶ ಸದಾ ನಾರಿ ನೈತತಃ ಅದೌತ ವಸ್ತ್ರೇ ಅಸ್ನಾತ್ವಂ ನೈವೇದ್ಯ ಸ್ಯಾಪಿ ಅಭಿಪಾಚನಂ. ಯಾರು ಅಶುದ್ಧ ಹಸ್ರದಿಂದ ಮಾಡಿದ ವಸ್ತ್ರವಾಗಲಿ, ನಿವೇದ ನೈವೇದ್ಯ ಪದಾರ್ಥವಾಗಲಿ, ಹಣ್ಣು ಹೂವು ಏನೇ ಆಗಲಿ ಪದಾರ್ಥ ನಿವೇದನೆ ಮಾಡೋಕ್ಕೆ ಬರೋದಿಲ್ಲ. ನಾವು ಅದನ್ನೇ ಭಗವಂತನಿಗೆ ಅರ್ಪಣೆ ಮಾಡದೆ ಅದು ದೊಡ್ಡ ಅಪಚಾರ. ಅನಾಚ್ಛಾದ್ಯೋದಕ ಕುಂಭಸ್ಯ ಮುಖಮಗ್ರೋ ಮುಖಮಗ್ರೋದಿಕಂ ಸುತಃ ಭಕ್ಷ್ಯ ಭಕ್ಷಣ ವಿಷ್ಣು ಭಕ್ತಸ್ಯ ನಿವೇದನಂ. ನಮ್ಮ ಮುಖಕ್ಕೂ ವಸ್ತ್ರ ಇರಬೇಕು, ಉದಕ ತಂದಿರತಕ್ಕಂಥದ್ದು ವಸ್ತ್ರವನ್ನು ಆಚ್ಛಾದನೆ ಮಾಡಿಕೊಂಡು ತಂದಿರಬೇಕು. ಮತ್ತು ಅನಿಷಿದ್ಧವಾದದ್ದನ್ನು ತಯಾರು ಮಾಡಬಾರದು. ಪದಾರ್ಥ ತರೋರು ಸಹ ಅವ್ರ ಮುಖವನ್ನು ಮುಚ್ಚಿಕೊಂಡಿರಬೇಕು. ಆಹಾರ ತಯಾರು ಮಾಡುವಾಗಲೂ ಅವರ ಮುಖವನ್ನು ಮುಚ್ಚಿಕೊಂಡೇ ಮಾಡಬೇಕು ಅಂತ ಅರ್ಥ. ಏಕೆಂದರೆ ಯಾವ ಕಾಲದಲ್ಲೂ ಸಹ ನಮ್ಮ ಎಂಜಿಲು ಅಲ್ಲಿ ಬೀಳು ಬಿದ್ದು ಅದು ನಿರ್ಮಾಲ್ಯವಾಗತ್ತೆ, ಅಶುದ್ಧ ಅಶುದ್ಧವಾಗತ್ತೆ. ಹೀನ ವಸ್ತ್ರಾರ್ಪಣಂ ವಿಷ್ಣು ನೀಲವಸ್ತ್ರ ಸಮರ್ಪಣಂ. ಹರಿದ ವಸ್ತ್ರ, ಕರಿ ವಸ್ತ್ರಗಳನ್ನು ನಾವು ಹಾಕಬಾರದು, ಭಗವಂತನ ಸಮರ್ಪಣೆ ಮಾಡಬಹುದು ಮಾಡಬಾರದು. ಅದೋತ ವಸ್ತ್ರ ಪೂಜಾ ಚ ನಿಷಿದ್ಧಾನ ನಿವೇದನಂ. ಅಷ್ಟಾಕ್ಷರ ಉಪದೇಶಶ್ಚ ವೃತೆ ದೇವಾರ್ಚನ ತಥಾ ಮೂಲ ಮೂಲಮಂತ್ರ ನಾರಾಯಣ ನಮೋ ನಾರಾಯಣ ಎಂಬತಕ್ಕಂಥದ್ದನ್ನು ಸರ್ವದಾ ಹೇಳಿಕೊಂಡು ಪ್ರತಿಯೊಂದು ಪೂಜೆ ಮಾಡಲೇಬೇಕು. ಅದಲ್ಲದೆ ದೊಡ್ಡ ಅಪರಾಧವಾಗತ್ತೆ. ಭಿನ್ನ ಭಿನ್ನ ಅತಿರಿಕ್ತಾನ್ ಪುಷ್ಪಾಣ ಚ ಸಮರ್ಪಣಂ. ಎಲ್ಲ ಬಣ್ಣದ ಪುಷ್ಪಗಳನ್ನು, ಗಂಧ ಇಲ್ಲದೆ ಇರತಕ್ಕಂಥ ಪುಷ್ಪಗಳನ್ನ ಸಮರ್ಪಿಸಬಾರದು, ಅಶುದ್ಧ ಅಶುದ್ಧವಾಗತ್ತೆ. ಹೀನ ವಸ್ತ್ರಾರ್ಪಣಂ ವಿಷ್ಣೋ ನೀಲವಸ್ತ್ರ ಸಮರ್ಪಣಂ. ಹರಿದ ವಸ್ತ್ರ, ಕರಿ ವಸ್ತ್ರಗಳನ್ನು ನಾವು ಹಾಕಬಾರದು, ಭಗವಂತನ ಸಮರ್ಪಣೆ ಮಾಡಬಹುದು ಮಾಡಬಾರದು. ಅದೋತ ವಸ್ತ್ರ ಪೂಜಾ ಚ ನಿಷಿದ್ಧಾನ ನಿವೇದನಂ. ಅಷ್ಟಾಕ್ಷರ ಉಪದೇಶಶ್ಚ ವೃತೆ ದೇವಾರ್ಚನ ತಥಾ ಮೂಲ ಮೂಲಮಂತ್ರ ನಾರಾಯಣ ನಮೋ ನಾರಾಯಣ ಎಂಬತಕ್ಕಂಥದ್ದನ್ನು ಸರ್ವದಾ ಹೇಳಿಕೊಂಡು ಪ್ರತಿಯೊಂದು ಪೂಜೆ ಮಾಡಲೇಬೇಕು. ಅದಲ್ಲದೆ ದೊಡ್ಡ ಅಪರಾಧವಾಗತ್ತೆ. ಭಿನ್ನ ಭಿನ್ನ ಅತಿರಿಕ್ತಾನ್ ಪುಷ್ಪಾಣ ಚ ಸಮರ್ಪಣಂ. ಎಲ್ಲ ಬಣ್ಣದ ಪುಷ್ಪಗಳನ್ನು, ಗಂಧ ಇಲ್ಲದೆ ಇರತಕ್ಕಂಥ ಪುಷ್ಪಗಳನ್ನ ಸಮರ್ಪಿಸಬಾರದು, ಅದು ಯೋಗ್ಯವಾದದ್ದನ್ನೇ ಮಾಡಬೇಕು. ಸ್ವಾಂಗಭೂ ಲಲಿತಾಂತ ನಿಕೃತಾಂತ ಸಮರ್ಪಣಂ ವಸ್ತ್ರೇ ಅರ್ಕೈಃ ರಂಡಪಾತ್ರೈಃ ಅಷ್ಟಾವೃತಾನಾಂ ಸಮರ್ಪಣಂ. ಕೆಲವು ಪತ್ರಗಳಿಂದ ತಂದಂಥ ಹೂವು ಅದನ್ನು ಸಹ ಭಗವಂತನಿಗೆ ಸಮರ್ಪಣೆ ಮಾಡೋಕ್ಕೂ ಬರೋದಿಲ್ಲ. ನಿರ್ಗಂಧ ಕುಸುಮ ಬರುವುದಿಲ್ಲ, ತುಳಸಿ ಇಲ್ಲದೆ ಇರ್ತಕ್ಕಂಥ ಬರೋದಿಲ್ಲ. ಲೋಕವಾರ್ತೆ ಕೇಳಿಕೊಂಡು ವಿಷ್ಣು ನಿರ್ಮಾಲ್ಯ ವಿಸರ್ಜನೆ ಮಾಡ ಮಾಡುವುದು ದೊಡ್ಡ ಅಪರಾಧ.
ಅಪ್ರಾಕ್ಷಿತ ಪುಷ್ಪಾಶ್ಚ, ಯಾವುದು ಪುಷ್ಪವನ್ನು ಪ್ರಕ್ಷಾಳಿತ ಅಂದರೆ ನೀರನ್ನು ತೊಳೆಯದೆ ಮಾಡಬಾರ್ದು. ಅರ್ಪಣಂ ವರ್ಜನಂ ಷಣ್ಯಂ ಮುದ್ರಾಣಂ ಷಣ್ಯ ಮುದ್ರವನ್ನು ತೋರಿಸಬೇಕು. ಏರಂಡ ತೈಲ ದೀಪಶ್ಯ, ತಿಲದ ದೀಪವನ್ನು ಹಚ್ಚಬೇಕು. ಪಂಚ ಸಂಸ್ಕಾರವನ್ನು ಮಾಡಬೇಕು. ಭೂತ್ವಾಶು ಲಲಾಟಸ್ಯ, ಹಣೆಯಲ್ಲಿ ಗೋಪಿಚಂದನ ಹಚ್ಕೊಂಡಿರಬೇಕು. ಭಗವಂತನ ಅತಿ ಶ್ರೇಷ್ಠ ಅಂತ ಹೇಳಬೇಕು. ಅವನ ಮಕ್ಕಳು ಬ್ರಹ್ಮರು ಮತ್ತು ರುದ್ರದೇವರು ಮೊಮ್ಮಕ್ಕಳು, ಇತರ ದೇವತೆಗಳು, ಪರಿವಾರ ದೇವತೆ ಅಂತ ತಿಳಿದು ಆಯ್ತಾ ಯೋಗ್ಯವಾಗಿ ಅರ್ಚನೆ ಮಾಡಬೇಕು. ತುಳಸಿ ಪದ್ಮಾಕ್ಷಮಾಲ ಅಂದರೆ ತುಳಸಿ ಮಾಲ ಮತ್ತು ಪದ್ಮಾಕ್ಷಿ ಮಾಲ ಇದನ್ನು ಕಂಠದಲ್ಲಿ ಧರಿಸಿರಬೇಕು. ಉತ್ತರೀಯ ಪರಿತ್ಯಾಗ ಪವಿತ್ರ ಗ್ರಂಥಿವಚನಂ ಅಕಚ್ಚ ಪಚ್ಚ ಕಚ್ಚೋ ವಾ ದೇವತಾಯಂ ಪ್ರಪೂಜನ. ದೇವತಾ ಪೂಜೆ ಮಾಡುವಾಗ ಕಚ್ಚೆ ಪಂಚೆ ಕಚ್ಚೆ ಸೀರೆ ಹಾಕಿಕೊಂಡಿರಬೇಕು. ಮೇಲಿನ ಉತ್ತರವನ್ನು ಕೆಲವು ಸ್ತ್ರೀಯರು ಹಾಕಿಕೊಂಡಿರಬೇಕು, ಪುರುಷರು ಹಾಕಿಕೊಳ್ಳಬಾರದು. ಪವಿತ್ರ ಗ್ರಂಥಿಯ ಪವಿತ್ರವನ್ನು ಧರಿಸಿರಬೇಕು. ಪಾಖಂಡಿನಾಂಚ ಸಂಸರ್ಗೋದು ಶಾಸ್ತ್ರವ್ಯಸನಂ ತಥಾ. ಯಾರು ನಾಸ್ತಿಕರಿದ್ದಾರೋ ಅವರು ಸಹ ಜೊತೆಯಲ್ಲಿ ಪೂಜೆಯನ್ನು ಮಾಡಬಾರ್ದು. ಯಾರು ಶಾಸ್ತ್ರವನ್ನು ಅಭ್ಯಾಸ ಮಾಡುವುದಿಲ್ಲೋ ಅವರ ಸಹವಾಸದಲ್ಲೂ ಮಾಡಬಾರದು. ಯಾರು ನರಸ್ತುತಿ ಮಾಡ್ತಾ ಇರ್ತಾರೋ, ಮನುಷ್ಯರನ್ನು ಹೊಗಳ್ತಾ ಇರ್ತಾರೋ ಅದನ್ನು ಕೇಳಲೂಬಾರದು. ಪೂಜ್ಯ ಸ್ತುತಿ ಪರಿತ್ಯಾಗ ಶಾಸ್ತ್ರಾಭ್ಯಾಸವರ್ಜನಂ ಶ್ರವಣಂ ವಿಷ್ಣುನಿಂದಾಯಂ ಗುರುನಿಂದ ಸ್ತುತಿ ತತಃ. ವಿಷ್ಣುನಿಂದ ದೇವತಾ ಗುರುಗಳಿಂದ ಯಾರು ಮಾಡ್ತಾ ಇರ್ತಾರೋ ಆ ಜಾಗದಲ್ಲೇ ಪೂಜೆ ಮಾಡಬಾರ್ದು. ಅವರ ಅವರ ಸಹವಾಸದಲ್ಲಿ ಪೂಜೆ ಮಾಡಬಾರದು. ವ್ಯಾಸಂಗ ದೇವತಾ ಚಾಯಂ ಕೇಶಾದಿ ವಿಸರ್ಜನಂ. ಯಾರು ಕೂದಲನ್ನು ಬಿಟ್ಟು ಪೂಜೆ ಮಾಡಬಾರದು, ಅಂದರೆ ಕೂದಲನ್ನು ಗಂಟು ಹಾಕಿಕೊಂಡಿರಬೇಕು ಅಂತ ಅರ್ಥ. ಆಜ್ಯ ಅಭಿಗಾರಹೀನ ನೈವೇದ್ಯ ಸಮರ್ಪಣಂ. ಯಾರು ನೈವೇದ್ಯ ತಯಾರು ಮಾಡುವಾಗಲೂ ಕೇಶವನ್ನು ಗಂಟು ಹಾಕಿಕೊಂಡಿರಬೇಕು, ನಿವೇದನೆ ಮಾಡುವಾಗಲೂ ಮಾಡಬೇಕು ಮತ್ತು ತುಪ್ಪದಿಂದ ಅಭಿಗಾರ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಆಲಸ್ಯ ದೇವ ಪೂಜಾಂ ತೂಷ್ಣೀಂ ಝಟತಿ ಪ್ರಭು ಮಲಬದ್ಧಾದೇವ ಪೂಜಾ ಹಿ ಅಜೀರ್ಣಂ ನೇವ ಪರ್ಚನಂ. ದೇಹದಲ್ಲಿ ಅಜೀರ್ಣವಾಗಿದ್ದಾಗ, ಮಲಬದ್ಧತೆ ಇದ್ದಾಗ ಅಥವಾ ಮೂತ್ರದ ಅವಸರವಿದ್ದಾಗ ಇಟ್ಟುಕೊಂಡು ನಾವು ಪೂಜೆ ಮಾಡ್ತಕ್ಕಂಥದ್ದಲ್ಲ. ಏಕೆಂದರೆ ಇದರಿಂದ ನಿಮಗೆ ಏನಾಗುತ್ತೆ, ಆಲಸ್ಯ ಮತ್ತು ಅನೇಕ ರೋಗಗಳು ಬರುತ್ತೆ. ಮಾಡಿದಾಗ ಇದು ದೊಡ್ಡ ಅಪರಾಧ ಅನಿಸುತ್ತೆ. ಆದ್ದರಿಂದಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿಮ್ಮ ಪ್ರಾತಃ ಕ್ರಿಯೆಗಳನ್ನು ಮಾಡಿಕೊಂಡು ನಂತರ ಎರಡು ಮೂರು ಗಂಟೆಗಳ ಕಾಲ ಪವಿತ್ರವಾಗಿ ಭಗವಂತನ ಆರಾಧನೆ ಮಾಡಬೇಕು ಎಂಬತಕ್ಕಂಥದ್ದು ಬೋಧಿತವಾಗಿದೆ. ಇದನ್ನು ಮಾಡದೇ ಹೋದರೆ ಇದೆಲ್ಲ ದೊಡ್ಡ ಅಪರಾಧವಾಗತ್ತೆ.
ದೇವಸ ಪೂಜಾ ಸಮಯ ವಿದಿತ್ಯ ಗಮನಂ ತಸತಾಂ ಅನಭ್ಯುತಮ ಪೂಜಾಂ ಚ ಪರಿತ್ಯಾಗಶ ಕರ್ಮಣಂ. ಪೂಜಾ ಸಮಯದಲ್ಲಿ ಯಾರು ಹಿರಿಯರು ಹಿರಿಯರು ಬಂದಾಗ ಅವರನ್ನು ಸತ್ಕರಿಸಿ ಅವರ ಆಜ್ಞೆ ಆಜ್ಞಾನುಸಾರ ಪೂಜೆ ಮುಂದುವರಿಸಬೇಕು. ಅವ್ರ ಪೂಜೆ ಸಾಕಪ್ಪ ಅಂತ ಹೇಳಿದ್ರೆ ಅಲ್ಲಿಗೆ ನಿಲ್ಲಿಸಬೇಕು. ಈಗ ಭಗವಂತ ಅವನ ರೂಪದಲ್ಲಿ ಬಂದು ಸ್ವೀಕಾರ ಮಾಡಿದ್ದಾನೆ ಅಂತ ಅರ್ಥ. ಶಯೀತ ಶ್ರವಣಂ ವಿಷ್ಣು ಕಥಾಯಂ ಪುರುಷ ಶಿವಾಣ ಶ್ರವಣ ಶೈವ ಪಾನ್ ತಾಂಬೂಲಸ್ಯ ಚರ್ಮಣಂ. ಮಲ್ಕೊಂಡು ಭಗವಂತನ ಸ್ಮರಣೆ ಮಾಡುವುದು, ಕಥೆಯನ್ನು ಕೇಳುವುದು, ಹೇಳುವುದು ಇದೆಲ್ಲವೂ ಅಪರಾಧ. ಪುರಾಣ ಶ್ರವಣ ಕಾಲದಲ್ಲಿ ತಾಂಬೂಲಾದಿಗಳನ್ನು ಮೇಯ್ತಾ ತಿಂತ ಇರುವುದು ಅಪರಾಧ. ಗುರುನ್ ಸಮಾಸನ ರೋಹಾತ್ ಪುರಾಣ ಶ್ರವಣಂ ತಥಾ ಅಶ್ರದ್ಧೆಯ ಪುರಾಣ ಶ್ರವಣಂ ಕಥನಂ ತಥಾ. ಯಾವ ಗುರುಗಳು ನಮ್ಮ ಉತ್ತಮರಿರ್ತಾರೋ ಅದು ಸಮಾಸನದಲ್ಲಿ ನಾವು ಕೂತ್ಕೊಂಡು ಕೇಳುವುದು ತಪ್ಪು. ಪುರಾಣದಲ್ಲಾಗಲಿ ಹೇಳುವರಾಗಲಿ ಕೇಳುವರಾಗಲಿ ಉತ್ತಮರಿದ್ದರೆ ಅವರ ಸಮಾಸನದಲ್ಲಿ ಕೂತ್ಕೊಳ್ಬಾರದು. ದೇನಾಪಾನ ದೇನಾಪನಯನ ಲೋಕವಾರ್ತಾಯಂ ಗೃಹಚಿಂತೆಯ ನಮಸ್ಕಾರ ಪರಂ ವಿಷ್ಣು ದೇಹ ಧೂಳಿ ನಿರ್ಮಾರ್ಜನಂ. ಲೋಕವಾರ್ತೆ ಕೇಳಿಕೊಂಡು ಮನೆ ಚಿಂತನೆಯನ್ನು ಮಾಡಿಕೊಂಡು ಭಗವಂತ ಪೂಜೆ ಭಗವಂತ ನಮಸ್ಕಾರ ಮಾಡಬಾರದು. ಧೃತ್ವ ಆರ್ಧವಸ್ತ್ರಂ ದೇವಸ್ಯ ಪೂಜಾಯಂ ಕರಣತತ ಏಕಾಶ ಪರಿತ್ಯಾಗ ಸರ್ವಮೈಥುನ ಮೇವಚ. ಯಾವ ಒದ್ದೆ ಬಟ್ಟೆಯನ್ನು ಉಟ್ಕೊಂಡು ದೇವರ ಪೂಜೆ ಮಾಡುವುದು ಅಪರಾಧ. ಏಕಾದಶಿ ಯಾರು ಆಚರಿಸುವುದಿಲ್ವೋ ಅಂಥವರು ಯಾವ ಹರಿಪೂಜೆಯನ್ನು ಮಾಡುವುದಕ್ಕೆ ಬರೋದಿಲ್ಲ. ಪರ್ವಕಾಲದಲ್ಲಿ ಯಾರು ಮೈಥುನಾದಿ ಕ್ರಿಯೆಗಳಲ್ಲಿ ತೊಡಗುತ್ತಾರೋ ಅವರು ಹರಿಪೂಜೆ ನಿಮಗೆ ಅಧಿಕಾರಿಗಳೇ ಅಲ್ಲ. ಪುಂಸುಕ್ತ ಪಠಿತಾಚ ದೇವ ಪೂಜಾ ಕೃತಿ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ನಾಮ ವಿಸರ್ಜನಂ. ಪುರುಷ ಸೂಕ್ತದಿಂದ ಮುಖ್ಯವಾಗಿ ದೇವ ಪೂಜೆಯನ್ನು ಮಾಡಬೇಕು, ಪೂಜಾ ಸ್ತೋತ್ರವನ್ನು ಮಾಡಬೇಕು, ಮಧ್ಯೆ ಮಧ್ಯದಲ್ಲಿ ವಿಷ್ಣುವಿನ ನಾಮವನ್ನು ಉಚ್ಚಾರಿಸುತ್ತಾ ಇರಬೇಕು. ಆಹುತ್ಯಾಪಿ ದತ್ವಾ ಭೋಜನ ಪುರುಷೋತ್ತಮ ಪುಣ್ಯಕಾಲೆ ಪರ್ವಕಾಲೆ ದೇವ ಪೂಜಾ ಸೂಚನಂ. ಕಿರಿಯರಿಗೆ ನಿವೇದವನ್ನು ಕೊಟ್ಟು ನಂತರ ಅವರಿಗೆ ಅರ್ಘ್ಯಾದಿ ಪಾತ್ರೆಗಳನ್ನು ತರ್ಪಣಾದಿಗಳನ್ನು ಕೊಟ್ಟಿದ ಮೇಲೆ ಪರ್ವಕಾಲದಲ್ಲಿ ಪುಣ್ಯಕಾಲದಲ್ಲಿ ದೇವ ಪೂಜೆಯನ್ನು ವಿಸರ್ಜನೆ ಮಾಡಿ ತಾನು ಭೋಜಿಸಬೇಕು. ಭೋಗೋ ನಿವೇದಿತನ್ಯಸ್ಯ ಅನ್ಯದೇವಾರ್ಪಿತಸ್ಯ ವಿಷ್ಣು ವಿಷ್ಣೋಶ್ಯ ಸ್ನಾನ ರಹಿತ ಗ್ರಾಮೇ ವಾಸಶ್ಚ ಪಂಡಿತ. ಭಗವಂತ ನಿವೇದಿತ ಅನ್ನುವನ್ನು ಮಾತ್ರ ಸಮ ನಾವು ಸ್ವೀಕರಿಸಬೇಕು. ಅನರ್ಪಿತವಾದ ಆಹಾರವನ್ನು ನಾವು ಎಂದೂ ಸ್ವೀಕಾರ ಮಾಡಬಾರದು. ಯಾವ ದೇಶದಲ್ಲಿ ಗ್ರಾಮದಲ್ಲಿ ಭಗವಂತನಿಗೆ ಅತ್ಯುತ್ತಮವಾದ ಸ್ಥಾನ ಕೊಟ್ಟಿಲ್ಲವೋ ಅಂತ ಗ್ರಾಮದಲ್ಲೇ ವಾಸ ಮಾಡಬಾರದು. ಅಂತ ಕಡೆ ಪೂಜೆ ಮಾಡುವುದೇನು ಬಂತು? ಸತ್ಸಂಗವಿಹೀನಸ್ಯ ವಿಷ್ಣು ನಾಮ್ನ ಧಾರಣಂ.
ನಿತ್ಯ ಸಕಾಮ ಪೂಜಂ ಚ ದೇವೋಪಕರಣ ತಥೈವ ಚ. ಸತ್ಸಂಗ ವಿಹೀನ ಅಂದರೆ ದುಷ್ಟ ಜನರ ಜೊತೆಯಲ್ಲಿದ್ದಾಗ ಅವರಿಗೆ ವಿಷ್ಣು ನಾಮವನ್ನು ನಾಮಧಾರಣೆ ಮಾಡುವುದಿಲ್ಲ. ಬರೀ ಯಾವಾಗಲೂ ಸಕಾಮ ಪೂಜೆಯನ್ನು ನನಗೆ ಇಶ್ ನನಗೆ ಈ ಥರ ಬೇಕು ಆ ಥರ ಬೇಕು ಅಂತ ಹೇಳಿ ಮಾಡ್ತಕ್ಕಂಥದ್ದು, ಅಪೇಕ್ಷೆಯಿಂದ ಮಾಡ್ತಕ್ಕಂಥದ್ದು ದೊಡ್ಡ ಅಪರಾಧ ಎನಿಸುತ್ತದೆ. ಸಂಸಾರಿ ಆಚಕರಣಂ ತಥಾ ವೈ ದೇವಮಂದಿರೇ ಶೈಲಂ ಮಿತಿನಿ ಭಾವ ಶಂಖ ವರ್ಜಿತ ಪೂಜನ. ಶಂಖದಿಂದ ಘೋಷಣೆ ಮಾಡಬೇಕು. ಮಾಡಿದಾಗ ಅಲ್ಲಿರ್ತಕ್ಕಂಥ ದುಷ್ಟಗ್ರಹಗಳೆಲ್ಲ ಓಡಿ ಹೋಗುತ್ತೆ. ಶಂಖಾನಾದ ಎಂಬತಕ್ಕಂತಹದ್ದು ಪೂಜೆಯಲ್ಲಿ ಬಹು ಬಹು ಮುಖ್ಯವಾದ ಅಂಗ. ಇದು ಮಾಡದೇ ಆದರೆ ಅಪರಾಧವೆನಿಸುತ್ತದೆ. ದೇವರ ಮುಂದೆ ಪಾದವನ್ನು ಆಗಲಿ ಕಾಲನ್ನು ಚಾಚಿಕೊಂಡು ಕೂತ್ಕೊಳ್ಳೋದು, ದೊಡ್ಡವರ ಮುಂದೆ ಕೂತ್ಕೊಳ್ಳೋದು ದೊಡ್ಡ ಅಪರಾಧ. ಪ್ರತಿದಿನವೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸೂರ್ಯೋದಯ ಮುಂಚಿತವಾಗಿ ಸ್ನಾನ ಮಾಡಬೇಕು. ತುಲಾ ಮಕರಮೇಷೇಷು ಪ್ರಾತಃ ಸ್ನಾನ ವಿಚಿತಂ. ವಿಶೇಷವಾಗಿ ಆಕಾಮ ವೈಕೋನ ಸ್ನಾತಃ ಎಂಬಂತೆ ತುಲಾ ಸಂಕ್ರಮಣ, ಮಕರ ಸಂಕ್ರಮಣ, ಮೇಷ ಸಂಕ್ರಮಣದಲ್ಲಿ ಪ್ರಾತಃ ಸ್ನಾನವನ್ನು ಅವಶ್ಯವಾಗಿ ಮಾಡಲೇಬೇಕು. ಪೂಜಾಂತೆ ದೇವದೇವಸ್ಯ ಮುಖವಸ್ತ್ರ ಮುಖವಸ್ತ್ರ ಸಮರ್ಪಣಂ. ಪೂಜೆ ಮಾಡಿದ ಮೇಲೆ ಭಗವಂತನಿಗೆ ವಸ್ತ್ರವನ್ನು ಹಾಕಬೇಕು ಅಂತ ಹೇಳಿದ ನೋಡಿ. ಅಂದರೆ ನಾವು ಪೂಜೆ ಮಾಡಿದ ಮೇಲೆ ಅದರ ಪ್ರದರ್ಶಕ್ಕೆ ಇಟ್ಟಾಗಿ ಇಡಬಾರ್ದು, ಅದಕ್ಕೆ ವಸ್ತ್ರವನ್ನು ಹಾಕಿಬಿಡಬೇಕು. ಅದೇ ಆದ್ದರಿಂದ ಕೆಲವು ಶಿಷ್ಟಾಚಾರಿಗಳು ಏನು ಮಾಡ್ತಾರೆ ಅಂದರೆ ದೇವಸ್ಥಾನಕ್ಕೆ ಪೂಜೆ ಮಾಡಿದ ಮೇಲೆ ಆ ಬಾಗಿಲಿಗೆ ಒಂದು ವಸ್ತ್ರವನ್ನು ಹಾಕಿಬಿಟ್ಟಿರ್ತಾರೆ, ತೆರೆಯನ್ನು ಹಾಕಿರ್ತಾರೆ. ಇದು ಸಹ ಪೂಜೆ ಆದಮೇಲೆ ಎಲ್ಲರೂ ಪೂಜಾ ಕಾಲದಲ್ಲಿ ನೋಡಬೇಕು. ಪದೇ ಪದೇ ವಸ್ತ್ರವನ್ನು ತೆಗೆದು ನೋಡುವ ಸಂಪ್ರದಾಯ ಸರಿಯಲ್ಲ. ಅಪಾಠ ಬ್ರಹ್ಮ ಪಾರಸ್ಯ ಸಚ ಮುನಿ ಪುಂಗವಃ ಅಪರಾಧಶತಂ ಚ ಯಚನ್ ಮಹಾತ್ಮ ವರ್ಣಂ. ಬ್ರಹ್ಮಪಾರ ಸ್ತೋತ್ರ ಎಂಬತಕ್ಕಂಥದ್ದಿದೆ. ಆ ಸ್ತೋತ್ರ ಮಾಡಿದಾಗ ಬ್ರಹ್ಮನ ಪಾರತ್ವ ನಮ್ಮನ ಪಾರತ್ವ ತಿಳಿಯುತ್ತೆ. ಈ ಸ್ತೋತ್ರ ನಾವು ಹೇಳ್ಕೊಳ್ಬೇಕು, ಅದೇ ನಮ್ಮ ಅಪರಾಧಗಳು ಅಂತ ಹೆಸರು. ಜ್ಞಾತ್ವಾ ಪುಂಸ ಪರಿತ್ಯಜಂ ವಿಷ್ಣು ಪ್ರೀತಿ ಅಭೀಪ್ಸಿತಃ. ಯಾರು ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳು ಅಂದರೆ ಅಪಚಾರಗಳು ಅಥವಾ ಅಪರಾಧಗಳು ತಿಳಿದರೆ ಭಗವಂತನ ನಿವೇದನೆ ಮಾಡಿ ಇದರಿಂದ ಮುಕ್ತನಾಗು ಅಂತ ಕೇಳಿಕೊಳ್ಳಬಹುದು. ಆದ್ದರಿಂದ ಅಲ್ಲಿ ಶ್ರೀ ವೇದವ್ಯಾಸರು ಅಪರಾಧ ಸ್ತೋತ್ರವನ್ನು ಇಲ್ಲಿ ನಮಗಾಗಿ ತಿಳಿಸ್ತಾ ಇದ್ದಾರೆ. ಅನ್ಯಥಾ ನರಕಂ ಯಾತಿ ವಿಷ್ಣು ಮಾರ್ಗಂ ನ ಪಶ್ಯತಿ. ಇದನ್ನು ನಾವು ತಿಳಿದೇ ನಾವು ಕೇವಲ ಒಳ್ಳೇದು ಮಾಡೋದು ಅಂತ ನಾವು ಭಗವಂತನ ಕೇಳಿದ್ರೆ ಏನು ಒಳ್ಳೇದು ಮಾಡಬೇಕಪ್ಪ, ಏನು ಕೆಟ್ಟದಾಗಿದೆ ಹೇಳು ಅಂತ ಹೇಳಿದ್ರೆ ನಮಗೇನು ಉತ್ತರ ಇದೆ? ಆದ್ದರಿಂದ ನಮ್ಮ ಅಪರಾಧ ಸಹಸ್ರವನ್ನು ಇಲ್ಲಿ ಉಲ್ಲೇಖವಾಗಿದೆ. ಶತಾಪರಾಧಧ್ಯಾಯಂ ಯೋ ವಾ ಪಠತಿ ನಿತ್ಯಶಃ ತಸ್ಯ ಅಪರಾಧ ಸಹತೆ ವಿಷ್ಣುರವ್ಯಃ. ಈ ನೂರು ನೂರಾರು ಅಪರಾಧಗಳಿದೆ, ಅಲ್ಲಿ ನೂರನ್ನು ಮುಖ್ಯವಾಗಿ ತಿಳ್ಕೊಂಡು ಭಗವಂತನ ನಿವೇದನೆ ಮಾಡಿಕೊಳ್ಬೇಕು. ಆಗ ವಿಷ್ಣು ನಮ್ಮ ಸಹಸ್ರಂತೂ ಯೋ ಪಠಂಚಿತ ವಿಷ್ಣು ಸಹಸ್ರನಾಮ ಹೇಳಬೇಕು. ಅದು ಪ್ರತ್ಯಾಪಕವಾಗಿ ಏನಾಗುತ್ತೆ, ತಸ್ಯ ಅಪರಾಧ ಸಹಸ್ರಂ ಸಹತೆಯೇ ಸದಯಾನಿಧಿ. ಆಗ ನಮ್ಮ ಸಹಸ್ರ ಅಪರಾಧಗಳಿದ್ದರೂ ಸಹ ಭಗವಂತ ಸಹಿಸಿಕೊಳ್ಳುತ್ತಾನೆ, ಅಂದರೆ ಇದನ್ನು ದೂರ ಮಾಡ್ತಾನೆ ಅಂತ ಅರ್ಥ. ಇದು ಇಟ್ಟುಕೊಂಡು ನಾವು ಮಾಡಿದ್ರೆ ನಮ್ಮ ಪೂಜೆ ಎಲ್ಲ ವ್ಯರ್ಥವಾಗದೆ. ಆದ್ದರಿಂದ ನಾವು ಸಕಲ ಅಸಾರವನ್ನೇ ಹೇಳಿದಂತಾಗತ್ತೆ. ಇದೆಲ್ಲವನ್ನು ಕ್ರೋಢೀಕರಿಸಿ ಪುರಂದರದಾಸರು ಸರ್ವಸಾರ ಭೋಕ್ತ ಭಗವಂತ ಮಾತ್ರ. ನಮ್ಮಲ್ಲಿ ಯಾವ ಜೀವರು ಸಹ ಕೇವಲ ಸಾರ ಎಂಬುದು ಇಲ್ಲವೇ ಇಲ್ಲ, ಅಸಾರಮಯವಾಗಿರುತ್ತೆ. ಇನ್ನು ರಾಜಸ ಮತ್ತು ತಾಮಸ ಜೀವರಲ್ಲಿ ಚಿಂತನೆ ಮಾಡಿದ್ರಂತೂ ಇನ್ನೂ ಘೋರವಾಗಿ ಅಪರಾಧಗಳೇ ಬಹಳವಾಗಿರುತ್ತೆ. ಆದ್ದರಿಂದ ಸರ್ವಸಾರಭೋಕ್ತ ಎಂಬತಕ್ಕಂಥದ್ದು ಕೇವಲ ಭಗವಂತನ ನಾಮ ಎಂಬುದನ್ನು ನಿಷೇಧ ಮಾಡಿದಂತೆ ಆಗತ್ತೆ. ಇಂತಹ ವಿಶೇಷವಾದ ಅರ್ಥವನ್ನು ಅನುಗ್ರಹಿಸಿದ ಪುರಂದರದಾಸರಿಗೆ ನಾವು ಏನೂ ಕೊಡಲು ಸಾಧ್ಯವಿಲ್ಲ. ಭೂಯಿಷ್ಠಾಂತೆ ನಮ್ಮ ಉಕ್ತಿಮಿದೇಮ ಅಂತ ಹೇಳಿ ಅವರನ್ನ ಚರಣಾರವಿಂದ ನಮಸ್ಕರಿಸಿ, ಸ್ವಾಮಿ, ನಮ್ಮ ಅಪರಾಧಗಳನ್ನು ನಮಗೆ ತಿಳಿಸಿದ್ದೀರಾ, ಈ ಅಪರಾಧಗಳಿಂದ ದೂರ ಮಾಡುವಂತೆ ಭಗವಂತ ಪುರಂದರ ವಿಠಲನನ್ನು ನೀವು ಅನುಗ್ರಹ ಮಾಡಬೇಕೆಂದು ನಮ್ಮ ನಮ್ಮ ಪರವಾಗಿ ನೀವು ಬೇಡಿಕೊಳ್ಳಿ ಅಂತ ಹೇಳಿ ಆ ಪುರಂದರ ವಿಠಲನ ಸ್ಮರಣೆ ಪೂರ್ವಕವಾಗಿ ಪುರಂದರ ವಿಠಲನನ್ನು ನಮಿಸುತ್ತಾ ಭಗವಂತನ ಪಾದಾರವಿಂದದಲ್ಲಿ ನಮ್ಮ ಅಪರಾಧ ಸಹಸ್ರವನ್ನು ಹೋಗಲಾಡಿಸಿ ಪ್ರಭೋ ಅಂತ ಹೇಳಿ ಪ್ರಾರ್ಥಿಸೋಣ. ಭಗವಂತನೇ ಸರ್ವಸಾರಭೋಕ್ತ ಎಂಬ ನಿಶ್ಚಿತ ಜ್ಞಾನ ಆಯಿತು ಎಂಬತಕ್ಕಂಥದ್ದು ಒಪ್ಪಿಕೊಳ್ಳೋಣ. ಇಂತಹ ಶ್ರೇಷ್ಠ ಜ್ಞಾನವನ್ನು ಒದಗಿಸಿದ ಪುರಂದರದಾಸರಿಗೆ ನಾವು ಭೂಯಿಷ್ಠಾಂತೆ ನಮ್ಮ ಉಕ್ತಿಮಿದೇವ ಅಂತ ಹೇಳಿ ಸಮರ್ಪಿಸೋಣ. ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ.